ರಾಜ್ಯ ಸರ್ಕಾರದ ಬೆಲೆ ಏರಿಕೆಯನ್ನ ಖಂಡಿಸಿ ಈಗಾಗಲೇ ಬಿಜೆಪಿ ಅವರು ಅಹೋರಾತ್ರಿ ಧರಣಿ ಹೋರಾಟವನ್ನ ಕೂಡ ನಡೆಸಿದ್ರು. ಅದರ ನಡುವೆ ಮತ್ತೆ ಈಗ ಜೆಡಿಎಸ್ನವರು ಕೂಡ ಹೋರಾಟಕ್ಕೆ ಮುಂದಾಗಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ nikhil kumaraswamy ಅವರಿದ್ದಾರೆ, ಅವ್ರಿಗೆ ಮಾತಾಡ್ಸೋಣ. ಸರ್ ನಮಸ್ತೆ ಸರ್, ನಾಳೆ ಹೋರಾಟಕ್ಕೆ ಮುನ್ನಡೆ ಆಗ್ತಿದೆ ಜೆಡಿಎಸ್ ಕೂಡ, ಇದರ ರೂಪುರೇಷೆಗಳು ಯಾವ ರೀತಿಯಾಗಿರುತ್ತೆ ಸರ್?
ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು ಅಂತಕ್ಕಂಥ ಅಭಿಯಾನ ಜೆಡಿಎಸ್ ಪಕ್ಷದಿಂದ ಪ್ರಾರಂಭ ಏನು ಮಾಡಿದ್ದೇವೆ. ಈ ಒಂದು ಅಭಿಯಾನ ರಾಜ್ಯದ ಜನತೆಯ ಪ್ರತಿಯೊಬ್ಬರು ಭಾವನೆ ಆಗಿರ್ತಕ್ಕಂಥದ್ದು ಸತ್ಯ. ಈಗಾಗಲೇ ಕಳೆದ ಒಂದು 2 ವರ್ಷದಿಂದ ನಿರಂತರವಾಗಿ ಕಾಂಗ್ರೆಸ್ನ ಪಕ್ಷ ಆಡಳಿತಕ್ಕೆ ಬಂದಾಗಿಂದ ಯಾವ ರೀತಿ ಒಂದಲ್ಲ ಒಂದು ರೀತಿ ಪ್ರತಿ ಹಂತದಲ್ಲೂ ಬೆಲೆ ಏರಿಕೆ ಮಾಡಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಇವತ್ತು ಭ್ರಷ್ಟಾಚಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಅವರೇ ಈ ರಾಜ್ಯಕ್ಕೆ ನಂಬರ್ 1 ಸ್ಥಾನ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಈ ರಾಜ್ಯ ಎಲ್ಲಿಗೆ ಹೋಗಿ ಮುಟ್ತಾ ಇದೆ ಅನ್ನೋದಕ್ಕೆ ಕೆಲವೊಂದಷ್ಟು ಉದಾಹರಣೆಗಳು ನಿಮ್ಮ ಕಣ್ಮುಂದೆ ಇವತ್ತು ಗುತ್ತಿಗೆದಾರರು ಅಸೋಸಿಯೇಷನ್ ಇಂದ ಇತ್ತೀಚೆಗೆ ಬೆಳಕಿಗೆ ಬಂದಿರತಕ್ಕಂಥ ಮತ್ತೊಂದು ಪ್ರಕರಣ. ಈಗಾಗಲೇ ರಾಜ್ಯ ಸರ್ಕಾರ ಹತ್ತತ್ರ 33,000 ಕೋಟಿಯಷ್ಟು ಇವತ್ತು ಕಾಂಟ್ರಾಕ್ಟರ್ ಅಸೋಸಿಯೇಷನಲ್ಲಿ ಇರ್ತಕ್ಕಂಥ ಕಾಂಟ್ರಾಕ್ಟರ್ಸ್ಗೆ ಹತ್ತತ್ರ 1.5 ಲಕ್ಷ ಜನ ಕಾಂಟ್ರಾಕ್ಟರ್ಸ್ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥವ್ರು, ಅವ್ರಿಗೆ ಬಿಲ್ಲನ್ನು ಪಾವತಿ ಮಾಡದೇ ಇರ್ತಕ್ಕಂಥದ್ದು, ವಿಳಂಬ ಮಾಡಿರ್ತಕ್ಕಂಥದ್ದು ಇವೆಲ್ಲವೂ ಕೂಡ ಬೆಳಕಿಗೆ ಬಂದು ಆಗೋಗಿದೆ. ಬಟ್ ಇತ್ತೀಚೆಗೆ ನಿನ್ನೆ ಮೊನ್ನೆ ಒಂದು ಟಾಪಿಕ್ ರೇಸ್ ಆಗಿರ್ತಕ್ಕಂಥದ್ದು ನಿಮ್ಮ ಮಾಧ್ಯಮದ ಮೂಲಕ ದೊಡ್ಡ ಭಾಳ ಗಂಭೀರವಾದಂಥ ಚರ್ಚೆ ಆದಂಥದ್ದು. ಇವತ್ತೇನು ಸಚಿವರುಗಳು, ಈ ರಾಜ್ಯದ ಸಚಿವರುಗಳ ಕುಟುಂಬಸ್ಥರು ಇವತ್ತು ಕಮಿಷನ್ ಏಜೆಂಟ್ಗಳಾಗಿ ಯಾವ ರೀತಿ ವರ್ತನೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ ಕಾಂಟ್ರಾಕ್ಟರ್ ಅಸೋಸಿಯೇಷನಿಂದ. ಇವೆಲ್ಲ ಸಾಕಷ್ಟು ವಿಚಾರಗಳಿದೆ. ಬೆಲೆ ಏರಿಕೆ ಅಂತಕ್ಕಂಥದ್ದು ಒಂದಕ್ಕೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ ನಾಳೆ ನಮ್ಮ ಅಭಿಯಾನ. ಆದರೆ ಒಂದಂತೂ ಸತ್ಯ, ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು, ಈ ಅಭಿಯಾನ ನಾಳೆ ದಿನ ಒಂದೇ ದಿನಕ್ಕೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ, ಇದು ನಿರಂತರವಾಗಿ ಸಾಗುತ್ತೆ ಅಂತಕ್ಕಂಥದ್ದು ಮಾತ್ರ ಬಹಳ ಸ್ಪಷ್ಟವಾಗಿ ಹೇಳುತ್ತೆ.
ಸರ್, ನಿಮ್ಮ ಯಾವೆಲ್ಲ ನಾಯಕರು ಭಾಗಿಯಾಗೋ ಸಾಧ್ಯತೆಗಳಿದೆ ಸರ್?
ಕೇಂದ್ರದ ಸಚಿವರು ಸನ್ಮಾನ್ಯ ಕುಮಾರಣ್ಣ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಹಾಲಿ ಶಾಸಕರು, ಮಾಜಿ ಶಾಸಕರು, ರಾಜ್ಯಾದ್ಯಂತ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳು ಕೂಡ ಬರ್ತಾರೆ. ಆದರೆ ವಿಶೇಷವಾಗಿ ನಿಮ್ಮ ಮಾಧ್ಯಮದ ಮೂಲಕ ನಾ ಕೇಳ್ಕೊಳ್ತಕ್ಕಂಥದ್ದಿಷ್ಟೇ, ಈ ರಾಜ್ಯದ ಜನತೆಯ ಪರವಾಗಿ ಮಾಡ್ತಾ ಇರ್ತಕ್ಕಂಥ ಈ ಒಂದು ಅಭಿಯಾನ ದಯಮಾಡಿ ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ಈ ಒಂದು ಅಭಿಯಾನಕ್ಕೆ ಕೈ ಜೋಡಿಸ್ಬೇಕು ಅಂತಕ್ಕಂಥದ್ದನ್ನ ಮನವಿ ಮಾಡ್ತೀನಿ.
ಸರ್, ಈಗಾಗಲೇ ಹೋರಾಟಕ್ಕೆ ಕೂಡ ಮುಂದಾಗಿದ್ದೀರಾ. ಈಗ ಬಿಜೆಪಿ ಅವ್ರು ಏನ್ ಹೋರಾಟ ನಡೆಸಿದ್ರು, ದರ ಏರಿಕೆ ಆಗಿರ್ಬೋದು ಮತ್ತು ಮೀಸಲಾತಿ ವಿಚಾರದಲ್ಲಿ ಹೋರಾಟ ಮಾಡಿದ್ರು. ನಿಮ್ಮ ಹೋರಾಟ ಮೀಸಲಾತಿ ಹಾಗೂ ದರ ಏರಿಕೆ ಬಗ್ಗೆ ಇರುತ್ತಾ ಅಥವಾ ಬರೀ ದರ ಏರಿಕೆಗೆ ಮಾತ್ರ ಇರುತ್ತಾ ಸರ್?
ನಾವು ನಮ್ಮ ಹೋರಾಟ ಎಲ್ಲೂ ಕೂಡ ಸೀಮಿತಗೊಳಿಸ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಸಾಕಷ್ಟು ವಿಷಯಗಳಿದೆ, ವಿಷಯಾಧಾರಿತವಾದಂಥ ಚರ್ಚೆಗಳನ್ನ ಕೈಗೆತ್ಕೊಂಡು ನಾವು ಹೋರಾಟಗಳನ್ನ ಮಾಡ್ತೇವೆ. ಇವತ್ತು 5 ಗ್ಯಾರಂಟಿಗಳ ಹೆಸರಲ್ಲಿ ಹಿಂದೆಯೂ ಕೂಡ ನಾನು ಫ್ರೀಡಂ ಪಾರ್ಕಲ್ಲಿ ಒಂದು ತಿಂಗಳ ಹಿಂದೆ ಒಂದು ಹೋರಾಟವನ್ನು ಕೈಗೆತ್ಕೊಂಡಿದ್ದೆ. 5 ಗ್ಯಾರಂಟಿಗಳ ಹೆಸರಲ್ಲಿ ಇವತ್ತು ಸ್ವೇಚ್ಛಾಚಾರವಾಗಿ ಈ ರಾಜ್ಯದ ಸಂಪತ್ತನ್ನು ಲೂಟಿ ಮಾಡ್ತಾ ಇದ್ದಾರೆ. ಕೇವಲ 2 ವರ್ಷದಲ್ಲಿ 16ನೇ ಬಡ್ಜೆಟ್ನ ಮಂಡನೆ ಮಾಡಿರ್ತಕ್ಕಂಥ ಈ ರಾಜ್ಯದ ಮುಖ್ಯಮಂತ್ರಿಗಳು ಬಡ್ಜೆಟ್ನ ಗಾತ್ರ 4 ಲಕ್ಷಕ್ಕೂ ಕೋಟಿಗೂ ಅಧಿಕ ಇದೆ ಅಂತಕ್ಕಂಥದ್ದನ್ನ ಬೆನ್ತಟ್ಕೊಂಡ್ರು. ಆದರೆ 2 ವರ್ಷದಲ್ಲಿ, ಕೇವಲ 2 ವರ್ಷದಲ್ಲಿ 2 ಲಕ್ಷ ಕೋಟಿಯಷ್ಟು ಸಾಲವನ್ನು ಮಾಡಿರ್ತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡಿಲ್ಲ. ಸ್ವಾತಂತ್ರ್ಯ ಬಂದಾಗಿಂದ ಇಲ್ಲಿವರೆಗೂ 5 ಲಕ್ಷ ಕೋಟಿ ಸಾಲ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಮೇಲೆ. ಬಟ್ 2 ವರ್ಷದಲ್ಲಿ ಇವರು 2 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ ಅಂತಕ್ಕಂಥದ್ದಾದ್ರೆ ನೀವು ಯಾತಕ್ಕೋಸ್ಕರ ಈ ಸಾಲ ತೆಗೆದುಕೊಂಡಿದ್ದೀರಿ? ಅಭಿವೃದ್ಧಿಯ ದೃಷ್ಟಿಯಿಂದ ತಗೊಂಡಿದ್ದೀರಾ? ಅನುದಾನವನ್ನು ಕೊಡ್ಲಿಕ್ಕೆ ತಗೊಂಡಿದ್ದೀರಾ? 5 ಗ್ಯಾರಂಟಿಗಳನ್ನ ಫುಲ್ಫಿಲ್ಮೆಂಟ್ ಮಾಡ್ಲಿಕ್ಕೆ ತಗೊಂಡಿದ್ದೀರಾ? ಎಲ್ಲ ಕಡೆ ವಿಫಲರಾಗಿದ್ದೀರಿ. ಗ್ಯಾರಂಟಿಗಳನ್ನ ಕೊಡ್ಲಿಕ್ಕಾಗಿಲ್ಲ ಟೈಮ್ ಸರಿಯಾಗಿ. ಗೃಹಲಕ್ಷ್ಮಿ ಯೋಜನೆ ನೀವು ತಿಂಗಳ ತಿಂಗಳ ಹೆಣ್ಮಕ್ಳ ಖಾತೆಗಳಿಗೆ ಕೊಡ್ತೀನಿ, ಸಬಲೀಕರಣ ಮಾಡ್ತೀನಿ ಮಹಿಳೆಯರನ್ನ ಅಂದ್ರೆ ಮಾಡ್ಲಿಕ್ಕಾಗಿಲ್ಲ. ಯುವ ನಿಧಿ ಒಂದು ಹೆಂಗೋ ಕಷ್ಟಪಟ್ಟು ಕೊಟ್ಕೊಂಡಿದ್ದೀರಿ, ಯಾಕೆಂದ್ರೆ ಅದು 150 ಕೋಟಿನೋ 180 ಕೋಟಿನೋ ವರ್ಷಕ್ಕೆ ಬರ್ತಕ್ಕಂಥದ್ದು ಅಷ್ಟೇ, ಲಿಮಿಟೇಷನ್ ಇದೆ. ಇನ್ನು ಮಿಕ್ಕ 55,000 ಕೋಟಿ ನೀವೇನು ಹೊಂದಿಸ್ಬೇಕಾಗಿದೆ ಪ್ರತಿ ವರ್ಷ 5 ಗ್ಯಾರಂಟಿಗಳಿಗೆ, ಇದು ನಿಮ್ಮ ಕೈಲಿ ಹೊಂದಿಸ್ಲಿಕ್ಕಾಗಿಲ್ಲ. ಚುನಾವಣೆ ಬರ್ತಾ ಇದ್ದಂಗೆನೆ ನೀವು ಗ್ಯಾರಂಟಿಗಳನ್ನ ಖಾತೆಗಳಿಗೆ ಜಮಾ ಮಾಡ್ತಕ್ಕಂಥ ಕೆಲಸ ಮಾಡ್ತೀರಿ. ಇವೆಲ್ಲ ಸಾಕಷ್ಟು ವಿಚಾರಗಳಿದೆ. ಬೆಲೆ ಏರಿಕೆ ನಿಮಗೆ ಗೊತ್ತಿದೆ ನಿರಂತರವಾಗಿ. ಈಗ ಒಂದು ಬರ್ತ್ ಸರ್ಟಿಫಿಕೇಟಿಂದ ಹಿಡಿದು ಡೆತ್ ಸರ್ಟಿಫಿಕೇಟ್ವರೆಗೂ ಮೆಟ್ರೋ ರೈಲಿನ ದರ 64% ಏರಿಕೆ ಆಗಿದೆ, ಬಸ್ ದರ 36% ಏರಿಕೆ ಆಗಿದೆ, ಹಾಲು ಪ್ರತಿ ಲೀಟರ್ಗೆ 9 ರೂಪಾಯಿ ಏರಿಕೆ ಮಾಡಿದ್ದಾರೆ, ನೀರು ಕೂಡ ಏರಿಕೆ ಮಾಡ್ತಾ ಇದ್ದಾರೆ. ಇವತ್ತೊಂದು ಕುಡಿಯೋ ಗಾಳಿ ಒಂದು ಬಿಟ್ಟಿಲ್ಲ ಅಷ್ಟೇ. ಇದು ಬಿಟ್ಟು ಇನ್ನು ಎಲ್ಲ ರೀತಿ ಎಲ್ಲ ಹಂತದಲ್ಲೂ ನಮಗೆ ಬರ ಎಳ್ದಾಗೋಗಿದೆ ರಾಜ್ಯ ಸರ್ಕಾರ. ಹಾಗಾಗಿ ಇವೆಲ್ಲವನ್ನ ಖಂಡಿಸಿ ಜನಗಳ ಜೊತೆಯಲ್ಲಿ ಈ ಪಕ್ಷ ಇದೆ ಅಂತಕ್ಕಂಥದ್ದನ್ನ ಸ್ಪಷ್ಟವಾದಂಥ ಸಂದೇಶ ನಾಳೆ ಸಾರ್ತೇವೆ.
ಎಸ್, ಇದಾಗಿತ್ತು nikhil kumaraswamy ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆ ಓಂ ವಿವೇಕ್, ಆದಿತ್ಯ ಕಾರ್ಲೇಕರ್, Ashwaveega News, ಬೆಂಗಳೂರು.